ಆತ್ಮೀಯ ಹೊಸಪೇಟೆ ಹಾಗೂ ಸುತ್ತಮುತ್ತಿನ ಹಳ್ಳಿನ ಆಗಮಿಸಿದ ಕನ್ನಡದ ಕಲಾಭಿಮಾನಿಗಳಿಗೆ ಶ್ರೀ ಸಂಗಮೇಶ್ವರ ನಾಟಕ ಸಂಘ ಗುಳೇದಗುಡ್ಡ ಮಾಲೀಕರಾದಂಥ ಜ್ಯೋತಿ ಗುಳೇದಗುಡ್ಡರಿಂದ ಸಂಘದ ಸೈನ್ಯ ಪ್ರಾರ್ಥನೆ. ಪ್ರಾರಂಭವಾದ ನಾಟಕ ಹೌದ್ಲೆ ರಂಗಿ ಊದ್ಲೆ ಪುಂಗಿ, ಅರ್ಥಾರ್ಥ ಮಗ ಹೋದ್ರು ಮಾಂಗಲ್ಯ ಬೇಕು ನಾಟಕ. ಇನ್ನೂ ಒಂದು ಕೊನೆ ಸನ್ನಿವೇಶ ಇದೆ, ನೋಡ್ಕೊಂಡು ಹೋಗಿ ಕಲಾಭಿಮಾನಿಗಳೇ. ಅದೇ ರೀತಿ ನಾವು ಗಾಡಿ ಪ್ರಚಾರ ಮಾಡ್ತಾ ಇದ್ದೀವಿ. ನಾವೆಷ್ಟೋ ಪ್ರಚಾರ ಮಾಡಿದ್ರೆ ನಿಮ್ಮ ಮುಂದೆ ಕಡಿಮೆ. ಅದೇನೋ ಶಂಕದಿಂದ ಬಂದ ತೀರ್ಥ ಅಂದಂಗೆ ನಾಟಕ ನೋಡಿದ್ರು ನಾಟಕ ಚೆನ್ನಾಗೈತಪ್ಪ ಅಂತ ನಾಲ್ಕು ಜನ ಕುಂತು ಮಾತಾಡಿ ಸಾಕು, 4000 ಜನ ಕಿವಿ ಮುಟ್ಟುತ್ತೆ. ಅಕಸ್ಮಾತ್ ಅವ್ರ ಕಡೆ ರೊಕ್ಕ ಇರ್ಲಿಕ್ಕಂದ್ರೆ ನೀವು ರೊಕ್ಕ ಕೊಟ್ಟು ಕಳಿಸ್ರಿ, ಮುಂದಿನ ವಾರ ಸಿಗೋರಿ ನೀವು. ಕೊಟ್ಟಾಗ ನಾವು ಬರ್ತೈತಿ. ನಾಟಕ ನಿಮ್ಮ ಮನ್ಸಿಗೆ ಬಂದಿದೆ, ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಸ್ವಾಗತ ಕಲಾಭಿಮಾನಿಗಳೇ. ಅದೇ ರೀತಿ ಹೆಚ್ಚಿನ ರೀತಿ ಪ್ರಚಾರ ಮಾಡಿರಿ. ನಾವು ಪ್ರಚಾರ ಮಾಡ್ತಾ ಇದ್ದೀವಿ, ಪ್ರಚಾರ ಆಗ್ತಾ ಇಲ್ಲ. ನೀವೇ ಮೊಬೈಲ್ನಲ್ಲಿ ಫೋಟೋ ಹೊಡ್ಕೊಂಡಿರ್ತೀರ, ಅವನ್ನೆಲ್ಲ ಸ್ವಲ್ಪ ಶೇರ್ ಮಾಡಿರಿ, ಫೇಸ್ಬುಕ್ ಹಾಕ್ರಿ, ಹೊಸಪೇಟೆ ನಾಟಕವನ್ನು ಅಂತೇಳಿ ಸ್ಟೇಟಸ್ ಇಡ್ರಿ, ಹಂಗೆ ಹಿಂಗೆ ಮಾಡಿರಿ. ಅದೇ ರೀತಿ ಎದ್ದು ಹೋಗೋ ಮುಂದೆ ಕುರ್ಚಿನ ಸ್ವಲ್ಪ ಅಲ್ಲೇ ಬಿಟ್ರಿ, ಹಿಂಗೆ ಸರ್ಸಾರಿ ಸರ್ಸಾರಿ ಹೋಗೋದು ಹೋಗ್ಬೇಡ್ರಿ. ನೀವು ಕೊಟ್ಟಿದ್ದು 200 ರೂಪಾಯಿ 300 ರೂಪಾಯಿ ಕುರ್ಚಿ ಮುರಿದ್ರಿ ಮತ್ತೆ ಸ್ವಲ್ಪ ದಯವಿಟ್ಟು ಸಾವಕಾಶ ಹೋಗ್ರಿ, ಒಳ್ಳೆ ಇಡ್ರಿ. ಮತ್ತು ಅದಕ್ಕೊಂದು ಟೈಮ್ ಎಷ್ಟಾಗ್ತದೆ. ಇದಕ್ಕಿಂತ ಹೆಚ್ಚಿನ ಜನ ಆಗಮಿಸಿ ಬಂದ ಕನ್ನಡದ ಕಲಾಭಿಮಾನಿಗೆ ಪ್ರೋತ್ಸಾಹಿಸಬೇಕಂತ ಪಾದ ಬಿಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ.